ಯಾವ್ದಾದ್ರು ಪೇಂಟ್ ಮಾಡಲಿಕ್ಕೆ ಕಂಬಗಳಿಗೆ ಬ್ಲ್ಯಾಕ್ ಪೇಂಟ್ ಮಾತ್ರ ಹೊಡೆಯೋದು. ನಾವೆಲ್ಲರೂ ನಮ್ಗೊಂದು ಸೋಫಾ ಬೇಕು, ಚೇರ್ ಬೇಕಂತ ಒದ್ದಾಡ್ಕೊಳ್ತಿದ್ರೆ ಇವನು ನೋಡು ಇಲ್ಲಿ ಆರಾಮಾಗಿ ಮಲ್ಕೊಂಡಿದ್ದಾನೆ ಇವನ್ ಜ. Welcome back. ಇಲ್ಲಿ ಬ್ಯಾಂಗ್ಳೂರಲ್ಲಿದ್ದೇ ಬ್ಯಾಂಗ್ಳೂರಲ್ಲಿದ್ದರೆ ಇದೇ ಬ್ಯಾಕ್ಗ್ರೌಂಡಿಂದ ವಿಡಿಯೋ ಸ್ಟಾರ್ಟ್ ಮಾಡೋದು. ನೋಡ್ಕೊಂಡು ನೋಡ್ಕೊಂಡು ಬೇಜಾರಾದರೆ ಬೈಕೊಳ್ಬೇಡಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ಮತ್ತೇನೆ ದೀಪಾವಳಿ ಹಬ್ಬ ಇರೋದ್ರಿಂದ ಊರಿಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಅಂತೂ ನಮ್ಮ ಅವಸ್ಥೆ ಬೇಡವೇ ಬೇಡ. ನಾವು ಟ್ರೈನ್ ಬಸ್ ಬುಕ್ ಮಾಡಿದ್ದು ನೈಟ್ ಅಂದ್ಕೊಂಡು ಬೆಳಗ್ಗೆ ಮಿಸ್ ಆಗಿಬಿಟ್ಟು ಬೆಳಗ್ಗೆ ಬುಕ್ ಆಗಿದೆ. ಅದು ಕೂಡ ನಾವು ಮಾಡಿದ್ದಲ್ಲ, ಬೇರೆ ಯಾರ ಹತ್ರನೋ ಮಾಡಿಸಿರೋದು. ಅವರು ಟೈಮಿಂಗ್ಸ್ ನೋಡ್ಕೊಂಡಿಲ್ಲ, ನಾವು ನೋಡಿಲ್ಲ. ಆ ಥರ ಆಗಿಬಿಟ್ಟು ಮೆಜೆಸ್ಟಿಕ್ ಹೋದ್ಮೇಲೆ ಗೊತ್ತಾಗಿದ್ದು ನಮಗೆ ನೈಟೆಲ್ಲ ಬಸ್ ಇರೋದು, ಮಾರ್ನಿಂಗೇ ಹೋಗ್ಬಿಟ್ಟಿದೆ ನಾವು ಹೊರಡೋ ಬಸ್ಸು ಅಂತ ಹೇಳಿ. ಆಮೇಲೆ ಗೊತ್ತಲ್ಲ ಏನು ಮಾಡೋದು, ಹನ್ನೆರಡು ಗಂಟೆ ರಾತ್ರಿವರೆಗೂ ಅಲ್ಲೇ ಮೆಜೆಸ್ಟಿಕ್ಕಲ್ಲಿ ವೆಯ್ಟ್ ಮಾಡಿಬಿಟ್ಟು ಒಂದು ವೆಹಿಕಲ್ ಬುಕ್ ಮಾಡಿಕೊಂಡು ಆಮೇಲೆ ಊರಿಗೆ ಹೊರಡೋ ಅಷ್ಟರಲ್ಲಿ, ನಾವು ಊರಿಗೆ ರೀಚ್ ಆಗುವಷ್ಟರಲ್ಲಿ ಒನ್ ಒನ್ ಓ ಕ್ಲಾಕ್ ಆಗಿಬಿಟ್ಟು ಮಧ್ಯಾಹ್ನ. ಅಷ್ಟರಲ್ಲಿ ಹಬ್ಬ ಎಲ್ಲ ಮುಗ್ದೋಗಿತ್ತು. ಅದಕ್ಕೆ ಈ ಸಲ ಮುಂಚಿತವಾಗಿ ಎರಡು ತಿಂಗಳು ಮುಂಚೆನೇ ಟ್ರೈನ್ ಬುಕ್ ಮಾಡಿದ್ವಿ, ಕನ್ಫರ್ಮ್ ಆಗಿದೆ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ರೆಡಿ ಆಗಿಬಿಟ್ಟು ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಅಲ್ಲೂ ಸೆಲೆಬ್ರೇಷನ್ ಇರುತ್ತೆ, ನೋಡುವ ಹೋಗ್ತಾ ಹೋಗ್ತಾ ದಾರೀಲಿ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಈ ಸಲನಾದರೂ ಹಬ್ಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡುವಂಥ ಹೋಪಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ. ಊರಿಗೆಲ್ಲ ಹೋಗ್ತಾ ಇದ್ರೆ ಗಿಡಗಳದ್ದೇ ಚಿಂತೆ ಗಾಯ್ಸ್, ನೀರು ಹಾಕೋರು ಯಾರು ಇಲ್ಲ ಅಂತೇಳಿ. ಓಕೆ, ಹೋಗಿ ಬರ್ತೀನಿ ಆಯಿತಾ. ಕ್ಯಾಶಿಯರ್ ಇವತ್ತು ರಂಗೋಲಿ ಹಾಕ್ತಾ ಇದ್ದಾರೆ ನಮ್ಮ ಆಫೀಸಲ್ಲಿ. ನೋಡಿ ಮುಖ ತೋರಿಸಿ ಸ್ವಲ್ಪ.
ಇಲ್ಲಿಂದ ಇವಾಗ ಬೇಗ ಬೇಗ ಹೊರಡಬೇಕು. ಐದೂವರೆ ಆಯಿತು, ಆರು ಮುಕ್ಕಾಲ್ಗೆ ಇರೋದು ಟ್ರೈನ್. ನೋಡುವ ಯಾವ ಥರ ಟ್ರೈನ್, ಎಷ್ಟು ರಶ್ ಇರುತ್ತೆ, ಜನ ಎಲ್ಲ ಯಾವ ಥರ ತುಂಬಿಕೊಳ್ತಾರೆ ಅಂತ. ಇಲ್ಲಿ ನೋಡಿ, ಟ್ರೈನಲ್ಲಿ ಕೂತ್ಕೊಂಡು ಕಾಲೆಲ್ಲ ಉಳ್ಕೊಂಡಿದೆ.
Bag same same but different.
ಗುಡ್ ಮಾರ್ನಿಂಗ್ ಗೈಸ್, ಇವಾಗ ಬಂದು ರೀಚ್ ಆಗಿದ್ದೀವಿ. ಅಯ್ಯೋ, ಲಾಸ್ಟ್ ಟೈಮ್ದು ಕತೆ ಹೇಳಿ ಹೇಳಿ ನಾನು ಬಸ್ ಬಿಟ್ಟೋಗಿತ್ತು ಹಾಗೆ ಹೀಗೆ ಅಂತ ಹೇಳಿ ನಿನ್ನೆ train just miss, one minute ಇದ್ದಾಗ ಬಂದು ಹತ್ಕೊಂಡು ಬಿಟ್ಟಿದ್ದೀನಿ. ಎಸ್ ಸೆವೆನ್ ಬೋಗಿ ಇತ್ತು, ಎಸ್ ಒನ್ನಾಗ ಹತ್ಕೊಂಡು ಆಮೇಲೆ ಹೋದೆ. ಯಾರಿಗೂ ಬೇಡ, ಒನ್ ಅವರ್ ಮುಂಚೆ ಹೊರಟಿದ್ರು ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಜೋರು ಮಳೆ ಇದ್ದಿದ್ದರಿಂದ ನನಗೆ ಬಸ್ ಕೂಡ ಮಿಸ್ ಆಗಿದ್ದಾಗೆ ಟ್ರೈನು ಮಿಸ್ ಆಗ್ತಾಯಿತ್ತು. ನಮ್ಮೂರ ರೈಲ್ವೆ ಸ್ಟೇಷನ್ ನೋಡಿ. ಒನ್ ಅವರ್ ಮುಂಚೆ ಬಿಟ್ಟರು ನನಗೆ ಟ್ರೈನು ಮಿಸ್ ಆಗ್ತಿತ್ತು ಅಂದರೆ ಇನ್ನು ಎಷ್ಟು ಬೇಗ ಬಿಡಬೇಕಂತಲೇ ಗೊತ್ತಿಲ್ಲ. ಬೆಂಗಳೂರು ಟ್ರಾಫಿಕ್ ಯಾವಾಗ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಳೆ ಇದ್ದಾಗಂತೂ ಬೇಗ ಬೇಗನೆ ಹೊರಡಬೇಕಾಗುತ್ತೆ. ಕರೆಕ್ಟ್ ಹನ್ನೆರಡು ಅವರ್ ಆಯಿತು ಗೈಸ್ ನಾವು ಅಲ್ಲಿಂದ ಹೊರಟು ಇಲ್ಲಿ ರೀಚ್ ಆಗಲಿಕ್ಕೆ ಊರಿಗೆ ಬಂದು. ನಮ್ಮ ಅಕ್ಕ ಯಾವಾಗಲೂ ಊರಿಗೆ ಬರುವಾಗ ಈ ಥರ ಲಗೇಜ್ ಎತ್ಕೊಬರ್ತಾರೆ. ಎತ್ತಮ್ಮ ಎತ್ತಮ್ಮ.
Yes, let's go.
Raju Raju, ಏ ರಾಜು, ಅಕ್ಕ ಬಂದಿದ್ದಾರೆ ನೋಡಿಲ್ಲಿ.
Chandravati ಸಕ್ ಸಕಾಯಿ ಬೀಳ್ತೆ ಕೊಂಡಿ
ನೋಡು, ಕಾಲಿಗೆ ನೋವಾಗಿದೆ ಅಂತ ತೋರಿಸ್ತಾ ಇರೋದಲ್ಲಿ ನಾಟಕ. ಏನಾಯ್ತಮ್ಮ? ಓ
ಇಲ್ಲಿ ನೋಡಿ ನಮ್ಮಮ್ಮ ಕೆಲಸ ಮಾಡ್ತಿದ್ದಾರೆ ಪಾಪ, ಬೆಳ ಬೆಳಗ್ಗೆ ಬೇಗ ಎದ್ದು. ಮಳೆ ಬಂದೆಲ್ಲ ಪಚ ಪಚ ಆಗ್ಬಿಟ್ಟಿದೆ, ಜಾರುತ್ತೆ ಗಾಯ್ಸ್ ಇಲ್ಲಿ. ನೋಡಿ ಮಳೆ ಬಂದ್ರೆ ಈ ಕಲರ್ ಆಗುತ್ತೆ.
ಆಗ್ತದೆ.
ರಾಕ್ಷಸನು ನಮ್ಮಮ್ಮ ಅಂದ್ರೆ ಆಯ್ತು ಗಾಯ್ಸ್ ಇವನಿಗೆ. ನಮ್ಮ ಅಜ್ಜಿ
ಎದ್ದ ಕೂಡಲೇ ಎಲೆ ಅಡಿಕೆ ತಿನ್ಬೇಕು.
ನಮ್ಮ ಫ್ರೆಂಡ್ ಕರ್ಕೊಂಡು ಬಂದಿದ್ದೆ, ಅದಕ್ಕೆ ನಾವು ಕನ್ನಡದಲ್ಲಿ ಮಾತಾಡ್ತಿದ್ದೀವಂತ ನಮ್ಮ ಅಜ್ಜಿ ಕೇಳ್ತಿದ್ದಾರೆ ಯಾರು ಬಂದಿದ್ದಾರೆ ಮನೆಗೆ ಅಂತ.
ಅಜ್ಜಿ ನಗು ನಡ್
ನೋಡಿ ಗೈಸ್, ನಮ್ಮ ಅಜ್ಜಿ ಮನೆಗೆ ಬಂದವ್ರನ್ನ ವಿಚಾರಿಸ್ಕೊಳ್ಳೋದು ಬಿಟ್ಟು ಅವ್ರು ಬಂದಿಲ್ವಾ ಇವ್ರು ಬಂದಿಲ್ವಾ ಅಂತ ಬೇರೆಯವ್ರ ಥರ. ಇವಳು ಎದ್ದು ಕೂಡಲೇ ಡೇಟ್ ಚೇಂಜ್ ಮಾಡೋದಿಲ್ಲಿ. Happy birthday, happy birthday, happy birthday Pavani birthday.
happy birthday ಪಾವು ಬರ್ತಡೆ. ನೋಡಿ ನಮ್ಮ ಪಾವು ಕೂದಲು ಅಶ್ವಿನಿ ಹೇರ್ ಆಯಿಲ್ ಬಳಸಿದ ನಂತರ.
ನನ್ನ ಕೂದಲು ಉದುರು ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಯಾವ ಶಾಂಪು?
ಅದು ಸಿಗುತ್ತೆ ಅದು ಹಾಕೊಳ್ಳೋದು.
ಕುಚು ಕುಚು ಕರ್ ಮಾವು ಕುಚು ಕುಚು ಕುಚು.
ಏನೇ ಯವ್ವ
ಪೇಂಟರ್ ಪ್ರಶ್ವಿನಿ ಖರ್ವಿ. ಹ್ಮ್
ಪೇಂಟರ್ಸ್, ನಿಮ್ಮ ಮನೆಗೆ ಯಾವುದಾದ್ರೂ ಪೇಂಟ್ ಮಾಡಲಿಕ್ಕೆ ಕಂಬಗಳಿಗೆ ಬ್ಲ್ಯಾಕ್ ಪೇಂಟ್ ಮಾತ್ರ ಹೊಡೆಯೋದು. ಬೇರೆ ಪೇಂಟ್ ಎಲ್ಲ ನಮಗೆ ಕಲರ್ ಮಿಕ್ಸಿಂಗು ಆಮೇಲೆ ಅದೆಲ್ಲ ಸ್ವಲ್ಪ ಕಷ್ಟ ಆಗತ್ತೆ, ಅದಕ್ಕೆ ಅದೆಲ್ಲ ಇಲ್ಲ.
ಬೇರೆ
ಜಸ್ಟ್ ಬ್ಲ್ಯಾಕ್ ಪೇಂಟ್ ಫಾರ್ ಕಂಬಿಗಳು. That's it.
Paint ಆಗಾಲು.
Locker ಲಾಗ
ಓಯ್ ಅಣ್ಣ, ಈರುಳ್ಳಿ ಎಷ್ಟು ಕೆ ಜಿ?
ಬೆಳಿಗ್ಗೆನೆ ಊರಿಗೆ ಬಂದ್ವಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೇಂಟ್ ಹೊಡಿತಾ ಇದ್ದೀವಿ ಕಿಟಕಿಗಳಿಗೆ, ಕಿಟಕಿ ಕಂಬಿಗಳಿಗೆ.
ನಾವೆಲ್ಲರೂ ನಮ್ಗೊಂದು ಸೋಫಾ ಬೇಕು, ಚೇರ್ ಬೇಕಂತ ಒದ್ದಾಡ್ಕೊಳ್ತಿದ್ರೆ ಇವನ್ ನೋಡು ಇಲ್ಲಿ ಆರಾಮಾಗಿ ಮಲ್ಕೊಂಡಿದ್ದಾನೆ. ಇವನ್ ಜಾಗ ಇದು. ಬಾಲ ನೋಡಿ ಗಾಯ್ಸ್ ಇದ್ರದ್ದು. ಇವ್ರು ನೋಡಿ ಅಪರೂಪಕ್ಕೆ ಊರಿಗೆ ಬಂದು ಕೆಲಸ ಮಾಡ್ತಿದ್ದಾರೆ.
ಓಹೋ, ಅಪರೂಪಕ್ಕೆ ಅಪರೂಪಕ್ಕೆ ಊರಿಗೆ ಬಂದಿದ್ದು ಹೌದು. ಕೆಲಸ ನಮ್ದು ಇದ್ದೇ ಇರುತ್ತೆ.
ಗೈಸ್, ನಮ್ಮ ಮನೆಯ ಟೆರೆಸಿಂದ ಬೀಚ್ ಕಾಣಿಸುತ್ತೆ, ನಿಮಗೆ ತೋರಿಸ್ತೀನಿ ಬನ್ನಿ. ಅಯ್ಯೋ, ಮಳೆಗೆಲ್ಲ ನೀರು ನಿಂತ್ಕೊಂಡು ಇಲ್ಲಿ ನೋಡಿ ಫುಲ್ ಗಿಜಿ ಗಿಜಿ ಆಗಿದೆ. ಇದು ನಮ್ಮ ಮನೆಯ ತೋಟ, ಫ್ಲವರ್ ಈ ತ್ಯಾಜ ಫುಲ್. ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಟೆರೆಸಿಂದ ಬೀಚ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಷ್ಟೇ ನಮ್ಮ ಟೆರೆಸಿಂದ ನಮ್ಮ ಫ್ರೆಂಡ್ ಫ್ರೆಂಡ್ ಮನೆಯೆಲ್ಲ ಕಾಣಿಸುತ್ತೆ ನೋಡಿ ಗೈಸ್.
ಸೃಷ್ಟಿ
ಸಿಸ್ಟಿ
ಆಯ್ ಮಾಡು.
ಮನೆ ಹಿಂದ್ಗಡೆನೆ ಟೆಂಪಲ್ ಇದೆ ಗೈಸ್. ಇಲ್ಲಿ ಇಲ್ಲಿ ನಾನು ಮತ್ತೆ ಪೂರ್ವಿ ಇದ್ದೀವಿ. ಗೈಸ್ ಏನು ಗೊತ್ತಾ, ನಾನು ಇವಳಿಗೆ ಚಿಕ್ಕ ವಯಸ್ಸು ಚಿಕ್ಕ ಪಾಪು ಇದ್ದಾಗಿಂದನೂ ಎತ್ಕೊಂಡಿದ್ದು. ಇವಳು ನೋಡಿದ್ರೆ ಇವಾಗ ನನಗೇನು ಹೈಟ್ ಬೆಳೆದ್ಬಿಟ್ಟಿದ್ದಾಳೆ ಗೈಸ್. ಏನು ಹೇಳೋದು ಹೇಳಿ. ನಾನು ಎತ್ಕೊಂಡು ಸುತ್ತಾಡ್ತಿದ್ದೆ ಇವಳಿಗೆ, ನೋಡಿದರೆ ನನ್ನಷ್ಟೇ ಹೈಟ್ ಬಂದ್ಬಿಟ್ಟಿದ್ದಾಳೆ ಇವಾಗ ನೋಡಿ.
ಕಾಲ ಬದಲಾಗ್ಬಿಟ್ಟಿದೆ ಗುರು.
ಒಂದ್ಸಲ ನಮ್ಮ ಮಿನಿ ಗಾರ್ಡನ್ ಎಲ್ಲ ತೋರಿಸ್ತೀನಿ ಆಯ್ತಾ, ನೋಡ್ಕೊಳ್ಳಿ ಗೈಸ್. ನಂಬೆಕ್ಕು ಎರಡು ದಿನದಿಂದ ಊಟ ಮಾಡ್ತಿಲ್ವಂತೆ, ಇವಳು ಜ್ವರ ಬಂದಿದ್ಯಾ ಅಂತ ಟೆಸ್ಟ್ ಮಾಡ್ತಾ ಇದ್ದಾಳೆ ನೋಡಿ.
ಜ್ವರ ಬಂದಿಲ್ಲ ರಾಣಿ, ರಾಣಿ ರಾಣಿ ರಾಣಿ.
ಚಿನುಮರಿ
ಗಾಯ್ಸ್, ಆಕಾಶ.
ಇದು ಇಲ್ಲೇ ಹೇಳೋದು, ಇಲ್ಲಿ ಮುಟ್ತಾರೆ.
ನಮ್ಮ ಕಾಲೇಜ್ ಕಲರ್ ಹಚ್ತಾ ಇದ್ದೀನಿ. ನಮ್ಮಮ್ಮನಿಗೆ ಏಜ್ ಆಯಿತು, ಅದಕ್ಕೆ ಬಿಳಿ ಕೂದಲು ಬಂದಿದೆ, ಕಪ್ಪು ಕೂದಲು ಮಾಡುವಂತ.
ಬಾರಿ ಮಸ್ತ್ ಬಾರಿಗೆ.
ಇವಾಗ ಪೂಜೆಗೆ ಸಾಮಾನೆಲ್ಲ ತಗೊಂಡ್ ಬಂದಿದ್ದೀ, ಪೂಜೆ ಸ್ಟಾರ್ಟ್ ಮಾಡಬೇಕು. ದೀಪ
ಅಮ್ಮ ಪನ್ನಾಳ ಪಾನ್ ಪಾನ್.
ನೋಡಿ ಗೈಸ್, ಇಲ್ಲಿ ನೋಡಿ, ಇಷ್ಟೇ ಇಷ್ಟು ಪಟಾಕಿ ಇದೆಲ್ಲ ತಗೊಂಡ್ ಬಂದಿದ್ದೀವಿ. ಇಷ್ಟಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಆಯಿತು. ಏನು ರೇಟ್ ಆಗಿದೆ ನೋಡಿ. ಜೋರು ಮಳೆ ಇದೆ ಇವಾಗ. ದೀಪ ಹಚ್ಚಿದ್ರು ಆರೋಗ್ಬಿಡುತ್ತೆ, ಆದ್ರೂ ಇಲ್ಲೆಲ್ಲ ಹಚ್ಚೋಣ. ಓಕೆ, ರೆಡಿ ರೆಡಿ ಮಾಡಿ ಬೇಗ ಬೇಗ. ನಮ್ಮಮ್ಮ ನೋಡಿ ಇದಕ್ಕೆ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಹೇಗಿದೆ? ನಮ್ಮ ಫ್ರೆಂಡ್ ಮನೆಯಿಂದ ತಗೊಂಡ್ ಬಂದಿದ್ದದು.
ಒಳ್ಳೆಲಕ್ಕಿ.
ಯಾವತ್ತು ಯಾವ ವರ್ಷನೂ ಈ ಥರ ಮಳೆ ಇರ್ತಾ ಇರಲಿಲ್ಲ, ಈ ವರ್ಷ ನೋಡಿ.
ಒಳ್ಳೆಲೆ ಭಯ
ಅಜ್ಜಿ
ಮೊಳೆ ಇದೆ, ಮೊಳೆ.
ನೋಡಿ, ನಮ್ಮ ಅಮ್ಮ ಪಾಪ ಪೂಜೆಗೆ ರೆಡಿ ಮಾಡಬೇಕು ಅಂತ ಇದ್ರು, ಮಳೆ ಸ್ಟಾರ್ಟ್ ಆಗ್ಬಿಟ್ಟು ಏನು ಮಾಡೋಕ್ಕಾಗ್ತಾ ಇಲ್ಲ.
ಹಾಯ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಬೇಕಾದವರು ಬನ್ನಿ. One plate thirty rupees. ಪುಡಿ ಪುಡಿ ಮಾಡಬೇಕಾ, ಹಾಗೆ ಇಡಬೇಕಾ?
ಪುಡಿ ಪುಡಿ ಮಸಾಲ ಪುರಿ ಅಂದರೆ ಮತ್ತೆ ಹೆಂಗೆ ಮಾಡೋದು?
ಎರಡು ಪುರಿ, ನಾಲ್ಕು ಪುರಿ, ಆರು ಪುರಿ.
ಇದವ ಎಷ್ಟು ಪ್ಲೇಟ್ ತಂದಿದ್ದು?
ಹತ್ತು. ಒಂದು,
ಒಟ್ಟುದಾ
ಎರಡು,
ಎಂತಮ್ಮ?
ಮೂವತ್ತು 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 ಮೂವತ್ತು.
ಎಂತ ಶೆಕೆ ಮಾರ್ರೆ. ಬಲ್ಬ್.
ದೀಪಾವಳಿ ಹಬ್ಬದ ಮುಂದಿನ ದಿನ ಬಲಿಂದ್ರ ಪೂಜೆ ಅಂತ ಮಾಡ್ತಾರೆ. ಆ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ, ಬನ್ನಿ ನಿಮಗೂ ತೋರಿಸ್ತೀನಿ. ಮಳೆ ಬರ್ತಿರೋದ್ರಿಂದ ಎಲ್ಲ ಪ್ರಾಬ್ಲಮ್ ಆಗ್ತಿದೆ ಗೈಸ್. ನೋಡಿ, ಫುಲ್ ಮಳೆ ಬರ್ತಾ ಇದೆ, ಆದರೂ ಮಳೆಯಲ್ಲಿ ಮಾಡ್ತಾ ಇದ್ದೀವಿ. ಬಲಿಂದ್ರ ಪೂಜೆ ಮಾಡ್ಲಿಕ್ಕೆ ರೆಡಿ ಮಾಡ್ತಿದ್ದಾರೆ ಅಮ್ಮ. ಆ ಮಡಿಕೆಲಿ ಏನು ನೀರಿದೆಯಾ?
ನೀರಿಲ್ಲ, ನೀರು ತುಂಬಿಸ್ತಾರೆ.
ಹಾಂ, ಆ ಮಡಿಕೆಲಿ ನೀರು ತುಂಬಿಸಿ ಹೀಗೆ ರಂಗೋಲಿ ಎಲ್ಲ ಬಿಟ್ಟು ಹಾಕ್ತಾರೆ. ಅದ್ರ ಮೇಲೆ ಇವಾಗ ಬಂಡ
ಬಿಡಿಸಿದ್ರು, ಮಳೆ ಬಂದು ಹೋಯ್ತು.
ಇಲ್ಲೆಲ್ಲ ಹಾಕಿದ್ರು ಗೈಸ್, ರಂಗೋಲಿ ಎಲ್ಲ ಹೋಗಿದೆ. ಇದಕ್ಕೆಲ್ಲ ಪೇಂಟ್ ಇನ್ನ ತುಳಸಿ ಪೂಜೆ ಅಂತ ಎಕ್ಸ್ ಸಪ್ರೇಟಾಗಿ ಮತ್ತೆ ಮಾಡ್ತಾರೆ. ಅದು ನೆಕ್ಸ್ಟ್ ಮಂತಲ್ಲಿ ಇರುತ್ತೆ. ಈ ದೀಪಾವಳಿ ಹಬ್ಬ ಆಗಿದ್ದು ಫಿಫ್ಟೀನ್ ಡೇಸಲ್ಲಿ ಏನೋ ಇರುತ್ತೆ. ಆವಾಗ ಎಲ್ಲ ಮತ್ತೆ ಹೊಸದಾಗಿ ಪೇಂಟ್ ಓಡಿಸ್ತೀವಿ. ಅದೆಲ್ಲ ಇಗ್ನೋರ್ ಮಾಡಿ ಗೈಸ್. ಇಲ್ಲಿ ನೋಡಿ, ಪಕ್ಕದ ಮನೆಯಲ್ಲೆಲ್ಲ ಲೈಟಿಂಗ್ ಎಲ್ಲ ಹಾಕಿದ್ದಾರೆ. ನಮ್ಮದು ಹಾಕಿದ್ದಾರೆ ಆ ಕಡೆ, ಇಲ್ಲಿಂದ ಕಾಣಿಸಲ್ಲ, ಆಮೇಲೆ ತೋರಿಸ್ತೀನಿ.
ನಮ್ಮನೇಲಿ ಜಾತ್ರೆ ಎಲ್ಲ.
ಏಯ್ ಏಯ್, ಹಾಗೆ ಸುಮ್ ಸುಮ್ಮನೆ ಹೊಡಿಬಾರ್ದು ಗೈಸ್. ಅದು ಏನು ಸೌಂಡ್ ಜಾಗ್ಟೆ ಏನಂತಾರೆ? ಜಾಗ್ಟೆನಾ? ಜಾಗ್ಟೆ, ಅದೇನೋ ಜಾಗ್ಟೆ ಅಂತಾರೆ. ಅದಿಲ್ಲ ನಮ್ಮನೇಲಿ, ಅದಕ್ಕೆ ಅವಳು ಪ್ಲೇಟ್ ಮತ್ತೆ ಸೌಟು ತಗೊಂಡು ಬಂದಿದ್ದಾಳೆ ಹೊಡಿಯಕ್ಕೆ.
ನಾನು ತಂದಿದ್ದಲ್ಲ, ನನಗೆ ತಂದು ಕೊಟ್ಟಿದ್ದು.
ಇವಾಗ ಏನೇ ಆಗ್ಲಿ, ಇವಾಗ ನೀವು ಹೊಡಿತೀರಲ್ಲ, ಇವಾಗ ಅದನ್ನ ಹೀಗೆ ಡಮ್ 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 ಮಾಡ್ಕೊಂಡು ಹೋಗೋದು, ಹೊಡ್ಕೊಂಡು ನೀರು ತರ್ಲಿಕ್ಕೆ ಹೋಗ್ತಾರೆ ಇವರು.
ನೀನು ಹೊಡಿತೀಯಾ? ಚಿಕ್ಕ ಮಕ್ಕಳು ಹೊಡಿತಾರೆ.
ರೆಡಿ. ಮಳೆಯಲ್ಲಿ ಜೊತೆಯಲ್ಲಿ ಅಂತ ನಾವು ಮಳೆಯಲ್ಲೇ ಪೂಜೆ ಮಾಡ್ತಾ ಇದ್ದೀವಿ. ನೋಡಿ, ಅಲ್ಲಿ ಇಬ್ರು ಅಜ್ಜಿ ಕೂತ್ಕೊಂಡಿದ್ದಾರೆ, ಅವರಿಗೆ ಹಾ
ಪೂರ ಗೊತ್ತಾಗ್ತದೆ ದೀಪಾವಳಿ ಮಣಿಗೆನೆ.
ಒಂದ್ ಪಟಾಕಿ ಹೊಡೆದ್ರೆ ಬೈತಾರೆ ಗೈಸ್, ದೀಪ ಹಚ್ಚಿದ್ರೆ ಬೈತಾರೆ, ಸೌಂಡ್ ಬರುತ್ತಂತೆ ಅವರಿಗೆ, ಮತ್ತೆ ಹಬ್ಬ ಮಾಡ್ತಾರಂತೆ. ಅಲ್ಲಿ ಕೂತಿದಾರಲ್ಲ ಇಬ್ರು ಅಜ್ಜಿ, ಅವರಿಗೆ ಹೇಳಿದ್ದು, ಓ ಅಲ್ಲಿ ನಮ್ಮ ಅಜ್ಜಿ ಅವರು.
ನಮ್ಮ ಅಜ್ಜಿ ಅಜ್ಜಿ.
ಎಲ್ಲರೂ ಪಟಾಕಿ ಎಲ್ಲ ಆರ್ಸ್ ಹೊಡೆದ್ಬಿಟ್ಟು ಸೆಲೆಬ್ರೇಟ್ ಮಾಡಿದ್ರೆ, ನಮ್ಮನೇಲಿ ಒಂದು ಪಟಾಕಿ ಹೊಡೆದ್ರೆ ಏ ಯಾರದು ಅಂತ ಕಿರಿಸ್ತಾರೆ ನಮ್ಮಜ್ಜಿ.
ಅಲ್ಲ, ಬೇರೆಯವ್ರ ಮನೇಲಿ ಹೊಡಿತಾ ಇದ್ರು.
ಸೌಂಡ್ ಕೇಳ್ತಾ ಇದೆ, ಎಲ್ಲ ಕಡೆ ಹೊಡಿತಾ ಇದ್ದಾರೆ. ಆದ್ರೆ ಜೋರು ಮಳೆ ಬರ್ತಿರೋದ್ರಿಂದ ಏನು ಫುಲ್ ಕತ್ಲೆ ಕತ್ಲೆ ಆಗಿದೆ. ವಿನೋದ್ ಕಾರ್ಯರು, ಹ್ಯಾಪಿ ದೀಪಾವಳಿ.
तुम्ही सांग रे. ನಾಚಿಕೆ ನಾಚಿಕೆ ನಾಚಿಕೆ.
ಗೈಸ್, ಇವ್ರು ಏನ್ ಗೊತ್ತಾ, ನಾವು ಬಂದಿದ್ದೀವಿ ಬೆಂಗಳೂರಿಂದ, ನಮ್ಗೇನ್ ಹೇಳ್ತಿದ್ದಾರೆ, ಅವ್ರು ಬಂದಿಲ್ವಾ ಇವ್ರು ಬಂದಿಲ್ವಾ ಅಂತ ಕೇಳ್ತಿದ್ದಾರೆ. ಬಂದವ್ರು ನಮ್ಗೆ ಹೇಳ್ಬೇಕು ತಾನೆ ನೀವು ಹೇಗಿದ್ದೀರಾ ಅಂತ. ನೀವೆಲ್ಲ ಹಬ್ಬ ಮಾಡಲ್ವೇನ್ರೋ? ಇಬ್ರು ಕೂತ್ಕೊಂಡಿದ್ದಾರೆ ಇಲ್ಲಿ, ರಾಜು ಮತ್ತೆ ಚಿನ್ನು ಮರಿ. ದೀಪ ಹಚ್ಲಿಕ್ಕೆ ಟ್ರೈ ಮಾಡ್ತಾ ಇದೀವಿ, ಗಾಳಿ ಮಳೆಯಿಂದ ದೀಪ ಹಚ್ಲಿಕ್ಕೆ ಆಗ್ತಾ ಇಲ್ಲ. ಹಾ ಹಾ ದೀಪಾವಳಿ
ಪಿಂಕಿಲ.
ಏ ಮಳೆಲೇ ಪೂಜೆ ನಡೆಸ್ತಾ ಇದ್ದಾರೆ. ಏ
ಆವಾಗ ತಾಗ. ಏಯ್.
ಏ ಏ ಏ ಏ ಏ ಏ ಏ ಏ ಏ
ಅವಲಕ್ಕಿ ಅವಲಕ್ಕಿ. ಹಂಗು ಚೆಂಡೆ ಆಗ ತಕ ಜಾಯನ. ಠಪ್ ಠಪ್ ಠಪ್. ಹಾ, ಓಡಿ ಹೋದ್ರು. ಜೋರ್ ಸೆ ಜೋರ್ ಜೋರ್.
ನ್ಯಾಚನ್ಗೆ ನ್ಯಾಗ ಪೊಕ್ಕ ಪಿಂಕಿ ಕಪ್ಪ ಮರೆ.
ಏ ಪೈಪಡ ಪೈಪಡ
ಗೈಸ್, ಇದು ನೋಡಿ ಚಿಟ್ಪಿಟ್ ಚಿಟ್ಪಿಟ್. ಏನ್ ಮಾಡೋದು ಗೊತ್ತಾ? ಇದು ಚಿಟ್ಪಿಟ್ ಚಿಟ್ಪಿಟ್ ಹೀಗೆ ತಗೊಳ್ಳೋದು, ಇವ್ರ ಕಾಲ ಹತ್ರ ಹಾಕೋದು.
ದಿಸ್ ನಗ
ಹ್ಮ್ ನೀರು ತುಂಬುವ ಕಾರ್ಯಕ್ರಮ. ಇಂತ ಲೈಟ್ಗ ಆಕಾಶ್ ಗೂಡಾಕ. ಇವಾಗ ಒಂದು ವಿಡಿಯೋ ಶೂಟ್ ಮಾಡುವಂತ ದೀಪ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಾಳೆ ನಾಳೆ ಮಾರ್ನಿಂಗ್ ದೀಪ ಬೆಳಗೋದು ಗೈಸ್. ಇವತ್ತು ಬಲಿಂದ್ರ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಇವಾಗ ಪಟಾಕಿ ಎಲ್ಲ ಹೊಡೆದು ನಾವು ಒಂದು ವಿಡಿಯೋ ಶೂಟ್ ಮಾಡುವಂತ ಮಾಡ್ತಾ ಇದ್ದೀವಿ. ಇವಾಗ ದೀಪ ಎಲ್ಲ ಹಚ್ಚಿ ಇಲ್ಲಿ ಲೈಟಿಂಗ್ ಹಾಕ್ಲಿಕ್ಕೆ ಅಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಹಾಕಿಲ್ಲ. ಶಾಕ್ ಹೊಡಿತಾ ಇದೆ ಗೈಸ್, ಅದಕ್ಕೆ ಮಳೆ ಬರ್ತಾ ಇದೆ ಜೋರು.
ಮಳೆ ಬರ್ತಾ ಇದೆಯಲ್ಲ ಅದಕ್ಕೆ. ಹ್ಮ್
ಬೆಳಗ್ಗೆ ದೀಪ ಬೆಳಗೋದು. ಇವತ್ತು ಬಲಿಂದ್ರ ಪೂಜೆ ಅಂತಾರಲ್ಲ, ಆ ಪೂಜೆ ಎಲ್ಲ ಮುಗ್ದಿದೆ. ಎಲ್ಲ ಪಟಾಕಿ ಎಲ್ಲ ಹೊಡೆದು ಒಳ್ಳೆ ಚೆನ್ನಾಗಿ ಮಜಾ ಮಾಡಿದ್ದೀವಿ. ಇವಾಗ ದೀಪ ಹಚ್ಚಿ ಡೆಕೋರೇಷನ್ ಮಾಡ್ತಾ ಇದ್ದೀವಿ ನಾವು ವಿಡಿಯೋ ಶೂಟ್ ಮಾಡೋಕ್ಕೆ.
ಆಲ್ರೆಡಿ ಒಂಬತ್ತು ಗಂಟೆ.
ಒಂಬತ್ತು ಗಂಟೆ ಆಗಿದೆ. ನಾಳೆ ಬೆಳಗ್ಗೆ ಮತ್ತು ಬೇಗ ಎದ್ದೇಳಬೇಕು, ನಾಲ್ಕೂವರೆಗೆ.
ನೀನು ಎಷ್ಟು ಗಂಟೆಗೆ ಎದ್ದೇಳ್ತೀಯ? ಇವಳು ಮೂರು ಗಂಟೆಗೆ ಎದ್ದು ರೆಡಿ ಆಗ್ತಾಳೆ. ನಮ್ಮ ಪಾವನಿ ಖಾರ್ವಿ. ಪಡ್ನೆಸ್ಲೆ ಗುಜ್ಜತ್ತ. ಹ್ಞೂ.
ರಾಯಚೂರು.